ಫ್ರೆಂಡ್ಸ್ ಇಟ್ಸ್ ಜಾಯ್ ಟು ಸ್ನೇಹಿತರೆ ಈ ದಿನ ನೋಡುವುದು ಸಂತೋಷ ಮೆಡಿಟೇಟಿಂಗ್ ಆನ್ ನಾವು ಈ ದಿನ ಜ್ಞಾನೋಕ್ತಿಗಳು ಹನ್ನೆರಡು ವಚನವನ್ನು ಧ್ಯಾನ ಮಾಡಲಿದ್ದೇವೆ ಪಾತ್ ಆಫ್ ಲೈಫ್ ಧರ್ಮ ಮಾರ್ಗದಿಂದ ಜೀವ ಲಾಭವು ಸುಪತ ಮಾರ್ಗವು ಅಮರಣವೇ ಫ್ರೆಂಡ್ಸ್ ಗಾಡ್ ಟು ವಾಕ್ ಇನ್ ದ ಆಫ್ ದೇವರು ನಾವು ಧರ್ಮ ಮಾರ್ಗದಲ್ಲಿ ನಡೆಯಬೇಕೆಂದು ಬಯಸುತ್ತಾನೆ ಇಟ್ ಲೀಡ್ಸ್ ಟು ಲೈಫ್ ಅದು ನಮ್ಮನ್ನು ಜೀವಕ್ಕೆ ನಡೆಸುತ್ತದೆ ಇನ್ ಇಟ್ಸ್ ಪಾತ್ ವೇ ದರ್ ಇಸ್ ನೋ ಡೆತ್ ಆ ಮಾರ್ಗದಲ್ಲಿ ಮರಣವಿಲ್ಲ ಟುಡೇ ಯು ಮೇ ಸೇ ಎವ್ರಿಥಿಂಗ್ ಇನ್ ಮೈ ಲೈಫ್ ಇಸ್ ಲೀಡಿಂಗ್ ಟು ಡೆತ್ ಈ ದಿನದಲ್ಲಿ ನೀವು ಹೇಳುತ್ತಿರಬಹುದು ನನ್ನ ಜೀವಿತದಲ್ಲಿ ನನ್ನನ್ನು ಮರಣಕ್ಕೆ ನಡೆಸುತ್ತಿದೆ ಐ ಫೀಲ್ ಸೋ ಫಾರ್ ಅವೇ ಫ್ರಮ್ ದ ಲಾರ್ಡ್ ದೇವರಿಂದ ದೂರವಾಗಿದ್ದೇನೆ ಅನ್ನಿಸುತ್ತದೆ ಬಿಕಾಸ್ ಆಫ್ ದಿಸ್ ಐ ಫೀಲ್ ಲೈಕ್ ಸಿಕ್ನೆಸ್ ಇಸ್ ಟಾರ್ಮೆಂಟಿಂಗ್ ಮೀ ಈ ರೋಗವು ನನ್ನನ್ನು ಪೀಡಿಸುತ್ತಾ ಇದೆ ಬಿಕಾಸ್ ಆಫ್ ದಿಸ್ ಐ ಆಮ್ ಫೇಲಿಂಗ್ ಇನ್ ಮೈ ಜಾಬ್ ಇದರಿಂದಾಗಿ ನನ್ನ ಕೆಲಸದಲ್ಲಿಯೂ ವಿಫಲನಾಗುತ್ತಿದ್ದೇನೆ ಬಿಕಾಸ್ ಆಫ್ ದಿಸ್ ಐ ಆಮ್ ಅ ಫೇಲಿಯರ್ ಇನ್ ಮೈ ಬಿಸ್ನೆಸ್ ಇದರಿಂದಾಗಿ ವ್ಯಾಪಾರದಲ್ಲಿಯೂ ವೈಫಲ್ಯ ತುಂಬಾ ಹಣವನ್ನು ಕಳೆದುಕೊಳ್ಳುತ್ತಿದ್ದೇನೆ ಪಾಪದಲ್ಲಿದ್ದೇನೆ ಇದೆ ಇದರಿಂದ ನಾನು ಹೊರಬರುವುದು ಹೇಗೆ ದೇವರ ಬಳಿಗೆ ಹೋದರೆ ಆತನು ನನ್ನನ್ನು ಸ್ವೀಕರಿಸುವನು ರೀಡ್ ದ ಬೈಬಲ್ ಸತಿಭೇದದಲ್ಲಿ ಒಂದು ಕಥೆಯನ್ನು ಓದುತ್ತೇವೆ ಇನ್ ಲೂಕ್ ಫಿಫ್ಟೀನ್ ಆನ್ ವರ್ಡ್ ಲೂಕ್ 15 ಹನ್ನೊಂದನೇ ವಚನದಿಂದ ಯು ರೀಡ್ ದ ಸ್ಟೋರಿ ಅಬೌಟ್ ಅಲ್ಲಿ ತಪ್ಪಿ ಹೋದ ಮಗನ ಕಥೆಯನ್ನು ನೋಡುತ್ತೇವೆ ಇನ್ ಹಿಸ್ ಫಾದರ್ಸ್ ಹೌಸ್ ಅವನು ತಂದೆಯ ಮನೆಯಲ್ಲಿದ್ದಾಗ ಹಿ ಹ್ಯಾಡ್ ಆಲ್ ದಾಯ್ ಇನ್ ದ ವರ್ಲ್ಡ್ ಈ ಲೋಕದ ಎಲ್ಲಾ ಸಂತೋಷ ಅವನಲ್ಲಿತ್ತು ಆಲ್ ದ ಫುಡ್ ಹಿನಿ ಅವನಿಗೆ ಬೇಕಾದ ಎಲ್ಲಾ ಆಹಾರ ಸೋ ಮಚ್ ಆಫ್ ರಿಚಸ್ ತುಂಬಾ ಐಶ್ವರ್ಯವಿತ್ತು ಸೋ ಮಚ್ ಆಫ್ ಬಹಳ ಸಮಾಧಾನ ನೋಡಿಕೊಳ್ಳುವರು ಎಂಬ ಖಚಿತತೆ ಬಟ್ ಆಫ್ ಖಚಿತ ಓನ್ ವೇ ಅವೇ ಫ್ರಮ್ ಹಿಸ್ ಫಾದರ್ಸ್ ಹೌಸ್ ಆದರೆ ತನ್ನ ಆಸ್ತಿಯ ಪಾಲನ್ನು ಹೊಂದಿ ಅವನು ತಂದೆಯಿಂದ ದೂರವಾದಾಗ ಹಿ ಸ್ಪೆಂಡ್ ಆಲ್ ಹಿಸ್ ಮನಿ ತನ್ನ ಎಲ್ಲಾ ಹಣವನ್ನು ಖರ್ಚು ಮಾಡಿದನು ರನ್ ಅವನಲ್ಲಿ ಹಣ ಇಲ್ಲದೆ ಹೋದಾಗ ಗೆಳೆಯರೆಲ್ಲರೂ ಅವನನ್ನು ಬಿಟ್ಟು ಹೋದನು ಇತ್ತ ಸಮಾಧಾನವೂ ಹೋಯಿತು ವಾಸ್ ಲಿವಿಂಗ್ ಇನ್ ದರ್ಟ್ ಕೊಳಕಿನಲ್ಲಿ ಜೀವಿಸಿದನು ಲೋನ್ಲಿ ಏಕಾಂಗಿಯಾಗಿ ಬಿಲ್ಡ್ ವಿತ್ವನೆಯೊಂದಿಗೆ ಫುಡ್ ಫಾರ್ ಟು ಈಟ್ ನಿನ್ನಲು ಆಹಾರವೂ ಇರಲಿಲ್ಲ ಸ್ಥಳವಿಲ್ಲ ನಾನು ನನ್ನ ತಂದೆಯ ಮನೆಗೆ ಮರಳಿ ಹೋಗುವೆನು ಅಂದುಕೊಂಡನು ಆಳಾಗಿ ಅಲ್ಲಿಗೆ ಹೋಗುವೆನು ಹೌಸ್ ಆದರೆ ತಂದೆಯ ಮನೆಗೆ ಹೋದಾಗ ತಂದೆಯು ಅವನನ್ನು ಮಗನನ್ನಾಗಿಯೇ ಸ್ವೀಕರಿಸಿ ಐಶ್ವರ್ಯವನ್ನು ನೀಡಿದ ಆಹಾರದ ಕೊರತೆ ಇರಲಿಲ್ಲ ತಪ್ಪಿತಸ್ಥ ಭಾವನೆಯೂ ಇಲ್ಲ ಬದಲಾಗಿ ಸಂತೋಷ ಜೀವಿತದಲ್ಲಿ ಸಂಪೂರ್ಣತೆಯನ್ನು ಅವನು ಕಂಡುಕೊಂಡನು ಹ್ಯಾವಿಂಗ್ ಹಿಸ್ ಫಾದರ್ ಆಲ್ವೇಸ್ ವಿತ್ ಹಿಮ್ ತನ್ನ ತಂದೆಯನ್ನು ಸದಾ ತನ್ನೊಂದಿಗೆ ಪಡೆದು ಎಸ್ ಮೈ ಡಿಯರ್ ಫ್ರೆಂಡ್ ಹೌದು ಪ್ರಿಯ ಸ್ನೇಹಿತರೆ ವೆನ್ ವಿ ಸ್ಟೇ ವಿತ್ ಆರ್ ಫಾದರ್ ನಾವು ನಮ್ಮ ತಂದೆಯೊಂದಿಗೆ ಜೀವಿಸುವಾಗ ಲಿವಿಂಗ್ ಇನ್ ಆರ್ ಫಾದರ್ಸ್ ಹೌಸ್ ತಂದೆಯ ಮನೆಯಲ್ಲಿರುವಾಗ our life will be led in the path of righteousness ನಾವು ಧರ್ಮ ಮಾರ್ಗದಲ್ಲಿ ನಡೆಯುವೆವು leading to life ಜೀವದ ಕಡೆಗೆ ನಡೆಯುವುದು not to death ಮರಣದ kadegalla but to life ಜೀವದ ಕಡೆ ಲೈಫ್ ಇನ್ ಅಬಂಡೆನ್ಸ್ ಸಮೃದ್ಧಿಯ ಜೀವಿತ ಜಾಯ್ ಇನ್ ಅಬಂಡೆನ್ಸ್ ಅಬಂಡೆನ್ಸ್ ಹೇರಳವಾದ ಹೇರಳವಾದ ಸಮೃದ್ಧಿ ವಿ ವಿಲ್ ಯಾವುದರ ಕೊರತೆಯೂ ಇಲ್ಲ ಬಿಕಾಸ್ ವಿ ವಿಲ್ ಇಲ್ಲಾಸ್ ಫಾದರ್ ಬೈ ಅ ಸೈಟ್ ಯಾಕಂದರೆ ತಂದೆಯು ನಮ್ಮ ಕಡೆ ಇದ್ದಾನೆ ವಿಲ್ ದಿ ವಿಲ್ಶೋರೆನ್ ದಟ್ ಮಿ ಒಂದು ಖಚಿತದೆ ನನಗೆ ಏನೇ ಆದರೂ ತಂದೆಯು ನೋಡಿಕೊಳ್ಳುವನು ಸಿಕ್ನೆಸ್ ಮೀ ಆ ಡೋ ರೋಗವು ನಮ್ಮ ಬಾಗಿಲನ್ನು ಬಡಿಯಬಹುದು ಸಿನ್ ಮೇ ನಾಕ್ ಪಾಪವು ಬಾಗಿಲು ತಟ್ಟಬಹುದು ಟೆಂಪ್ಟೇಷನ್ ಮೇ ನಾಕ್ ಆನ್ ಶೋಧನೆಗಳು ಬಾಗಿಲನ್ನು ತಟ್ಟಬಹುದು ಬಟ್ ಆದರೆ ತಂದೆಯ ಮನೆಯಲ್ಲಿ ವಾಸಿಸುವ ಯಾವಾಗಲೂ ಧರ್ಮ ಮಾರ್ಗದಲ್ಲಿ ನಡೆಯುವೆವು ವಿಚ್ ಲೀಡ್ಸ್ ಟು ಲೈಕ್ ಅದು ಜೀವದ ಕಡೆಗೆ ನಡೆಸುವುದು ಟುಡೇ ಆದ್ದರಿಂದ ಇಂದು ಮೇಕ್ ಅಸಿಷನ್ ಟು ಸ್ಟೇ ಇನ್ ದ ಫಾದರ್ಸ್ ಹೌಸ್ ತಂದೆಯ ಮನೆಯಲ್ಲಿ ವಾಸಿಸಲು ನಿರ್ಧರಿಸುವ ವಿತ್ ಯೋರ್ ಬೈ ತಂದೆಯನ್ನು ನಿಮ್ಮ ಕಡೆ ಹೊಂದಿದವರ ಜೀಸಸ್ ಪ್ರೀತಿಸುತ್ತಾನೆಡ್ ಎ

ನಮ್ಮನ್ನು ಕಾಪಾಡುವಂತೆ ನಿನ್ನಲ್ಲಿ ಬೇಡಿಕೊಳ್ಳುತ್ತೆಸ್ ಮತ್ತು ನಮ್ಮನ್ನು ಧರ್ಮ ಮಾರ್ಗದಲ್ಲಿ ನಡೆಸಂದು ಸಂಪೂರ್ಣತೆಯ ಜೀವಿತಕ್ಕೆ ನಡೆಸುವಂತೆ ಟುಡೇ ಮೆನಿಂಗ್ ಡೆತ್ ಇಂದು ಅನೇಕರ ಎದುರಿನಲ್ಲಿ ಮರಣವಿರಬಹುದು ಮೇ ಬಿರ್ ರೋಗದಲ್ಲಿರಬಹುದು ಜೀವನದಲ್ಲಿ ಎಲ್ಲವನ್ನೂ ಕಳೆದುಕೊಂಡಿರಬಹುದು ತಪ್ಪಿತಸ್ಥ ಭಾವನೆ ಇರಬಹುದು ಇಂದು ತಂದೆಯ ಮನೆಗೆ ಅವರು ಬರುವಾಗೆಲ್ಕಮ್ ಓಪನ್ ತೆರೆದ ಬಾಹುವೊಂದಿಗೆ ಅವರನ್ನು ಸ್ವಾಗತಿಸು ನೀನು ಪ್ರೀತಿಯುಳ್ಳ ತಂದೆಯಾಗಿರುವುದರಿಂದ ಸಮೃದ್ಧಿಯ ಜೀವಿತು ಧರ್ಮ ಮಾರ್ಗದಲ್ಲಿ ನಡೆಯುವಂತೆ ಮಾಡುಡ್ ಜೀವಕ್ಕೆ ಸಮೃದ್ಧಿಯ ಜೀವಿತು ಫಾರ್ ಈ ವಾಗ್ದಾನ ಮಾಡಿದಕ್ಕಾಗಿ ಸ್ತೋತ್ರ ಬಿಡಿದೆ ದೇವರು ನಿಮ್ಮನ್ನು ಆಶೀರ್ವದಿಸಲಿ